ಪಾಕ್ ಪರ ಘೋಷಣೆ ಪ್ರಕರಣದಲ್ಲಿ ಮೂವರನ್ನ ಬಂಧಿಸಲಾಗಿದೆ. FSL ವರದಿ, ಸಾಂದರ್ಭಿಕ ಸಾಕ್ಷ್ಯಗಳನ್ನು ಆಧರಿಸಿ ಅರೆಸ್ಟ್ ಮಾಡಲಾಗಿದೆ. ಒಂದು ಮೇಜರ್ ಟ್ವಿಸ್ಟ್ ಇದು. ನಿನ್ನೆ ಸಂಜೆ ಎಲ್ಲರೂ ನಿನ್ನೆ ನಿರೀಕ್ಷೆ ಮಾಡಿದ್ರು ಎಲ್ಲೋ ಕೆಲವೊಬ್ರು, ಬಟ್ ವರದಿ ಬಂದ್ಬಿಡ್ತು, ಎರಡನೇ ವರದಿ. ಅದರ ಅನ್ವಯ ಈಗ ಮೂವರನ್ನ ಬಂಧಿಸಲಾಗಿದೆ. ದೆಹಲಿ ಮೂಲದ ಇಲ್ತಾಜ್, ಆರ್ ಟಿ ನಗರ ಮೂಲದ ಮುನಾವರ್, ಹಾಗೆ ಹಾವೇರಿಯ ಬ್ಯಾಡಗಿ ಮೂಲದ ಮೊಹಮ್ಮದ್ ನಾಶಿಪುಡಿ ಬಂಧಿಸಿ ಜಡ್ಜ್ ಮುಂದೆ ಕೋರಮಂಗಲದ ಜಡ್ಜ್ ಅವರು ನಿವಾಸ ಕರ್ಕೊಂಡು ಹೋದ್ರು, ಹಾಜರುಪಡಿಸಿದ್ರು. ವಿಚಾರಣೆ ನಡೆಸಿ ನ್ಯಾಯಾಧೀಶರು ಎರಡು ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಆರೋಪಿಗಳನ್ನ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. ವಿಧಾನಸೌಧ ಠಾಣೆ ಪೊಲೀಸರು ಕಸ್ಟಡಿಗೆ ಪಡೆದುಕೊಂಡು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. Inspector Kumaraswamy, Cubbon Park A C P ಬಾಲಕೃಷ್ಣರಿಂದ ವಿಚಾರಣೆ ತೀವ್ರವಾಗಿ ನಡೀತಾ ಇದೆ. ಸ್ಥಳ ಮಹಜರ್ ಕೂಡ ಮಾಡ್ತಾರೆ ಇವತ್ತು, ಮರು ಸೃಷ್ಟಿ ಮಾಡ್ತಾರೆ ಅವ್ರನ್ನ ಕರ್ಕೊಂಬಂದು. ಆ ಒಂದು ಪ್ರಕ್ರಿಯೆ ಕೂಡ ಇರುತ್ತೆ. ನಿನ್ನೆ ಮೆಡಿಕಲ್ ಚೆಕಪ್ಪು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದು ಆಯಿತು. ಆರು ದಿನಗಳಾದ ಮೇಲೆ, ಘಟನೆ ನಡೆದು ಆರು ದಿನಗಳಾದ ಮೇಲೆ ಈ ಮೂವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ರು ಅಧಿಕೃತವಾಗಿದ್ದು, ಅಫಿಷಿಯಲಿ ಅದು ಪ್ರೂವ್ ಆಯಿತು ಅಂತ ಗೊತ್ತಾದ ಮೇಲೆ. ಯಾಕಂತಂದ್ರೆ ಇಲ್ಲಿ ಖಾಸಗಿ ವರದಿಗಳು ಕೂಡ ಬಹಿರಂಗಗೊಳಿಸಿದ್ರು bjp ಯವರು. ಆದರೆ ಖಾಸಗಿ ಅದನ್ನು ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. ಬಟ್ ಸರ್ಕಾರದಿಂದಲೇ, ಸರ್ಕಾರಿ ಇಲಾಖೆ FSL, ವಿಧಿವಿಜ್ಞಾನ ಪ್ರಯೋಗಾಲಯ, ಸರ್ಕಾರದಿಂದಲೇ ವರದಿ ಬಂತು ಅಂದರೆ ಸರ್ಕಾರಿ ಸಂಸ್ಥೆಯಿಂದ ಅದು ಪೊಲೀಸರ ಕೈ ಸೇರಿತು. ಕೇಂದ್ರ ವಿಭಾಗದ ಪೊಲೀಸರು ಮಾಧ್ಯಮ ಹೇಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದರು. ಸಾಂದರ್ಭಿಕ ಸಾಕ್ಷ್ಯಗಳನ್ನು ಪರಿಗಣಿಸಿ ಆರೋಪಿಗಳನ್ನು ವಿಚಾರಣೆಗೂ ಕೂಡ ಒಳಪಡಿಸಿದ್ರು. ಒಂದು ಏಳು ಜನ, ಏಳರಿಂದ ಎಂಟು ಜನರ ಧ್ವನಿ ಪರೀಕ್ಷೆಯನ್ನು ಕೂಡ ತೆಗೆದುಕೊಳ್ಳಲಾಗಿತ್ತು. ಸಾಮ್ಯತೆ ಇದೆ. ಪಾಕಿಸ್ತಾನ ಪರವಾಗಿ ಏನು ಘೋಷಣೆಯನ್ನು ಕೂಗಿದ್ರು, ಇಲ್ಲ ನಾವು ಹಂಗೆ ಕೂಗೇ ಇಲ್ಲ, ನಾವು ಕೂಗಿದ್ದು ನಾಸಿರ್ ಸಾಬ್ ಜಿಂದಾಬಾದ್, ನಾಸಿರ್ ಹುಸೇನ್ ಜಿಂದಾಬಾದ್ ಅಂಥೇಳಿ ಸಮರ್ಥನೆ ಬೇರೆ ಮಾಡ್ಕೊಳ್ತಾ ಇದ್ರು. ಸಾಕಷ್ಟು ರೀತಿಯಾದಂಥ ಪರ ವಿರೋಧ ಚರ್ಚೆ, ಅದನ್ನು ಸ್ಲೋ ಮೋಷನ್ ಮಾಡೋದೇನು, ಅದ್ರ ಬಗ್ಗೆ ಇಲ್ಲ ನೋಡಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಹತ್ತು ಸರಿ ಕೇಳಿಸ್ಕೊಂಡಿದ್ದೀನಿ ನಾನು, ಐವತ್ತು ಸರಿ ಕೇಳಿಸ್ಕೊಂಡಿದ್ದೀನಿ, ಅಲ್ಲಿ ಪಾಕಿಸ್ತಾನ ಕೂಗೇ ಇಲ್ಲ ಅಂತ ಕೆಲವರು ಸಮರ್ಥನೆ ಮಾಡಿಕೊಂಡ್ರು Congress ನ ಸಚಿವರು. ಬಟ್ ಈಗ ಅವ್ರ ಹತ್ರ ಉತ್ತರ ಇಲ್ಲ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ಈಗ ಮೂರು ಜನರನ್ನ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. ಈಗ ವಿಚಾರಣೆ ಯಾವ ಹಂತದಲ್ಲಿ ನಡೆಯುತ್ತೆ, ಜೊತೆಗೆ ಯಾವ ಆಯಾಮದಲ್ಲಿ ನಡೆಯುತ್ತೆ, ಮುಂದಿನ ಕಾನೂನು ರೀತಿಯ ಕ್ರಮ ಹೇಗಾಗಬಹುದು? ಆರೋಪಿಗಳನ್ನ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ ಈಗ ವಿಧಾನಸೌಧ ಠಾಣೆ ಪೊಲೀಸರು. ನೋಡಿ, ಅವ್ರಿಗೆ ವರದಿ ನಿನ್ನೆನೇ ಕೈ ಸೇರ್ತು ಅವ್ರಿಗೆ. ಇದು ಆರು ದಿನ ಯಾಕೆ ಡಿಲೇ ಆಯಿತು? ಮೊದಲ ವರದಿಯಲ್ಲಿ ಸ್ಪಷ್ಟವಾಗಿ ಅದು ಗೊತ್ತಾಗಿರಲಿಲ್ಲ, ತಾಳೆ ಹಾಕ್ತಾ ಇದ್ರು. ಎಷ್ಟು ಈಗ ನೋಡಿ, ಒಂದೊಂದು ಪದ ಜೊತೆಗೆ ಅವರ ಉಚ್ಚಾರಣೆ, ಅಲ್ಲಿ ಅವರ ಒಂದು ಮಾಡ್ಯುಲೇಷನ್ ಆಗಿರ್ಬೋದು, ಅಲ್ಲಿ ಕೂಗ್ದವರ ಧ್ವನಿ ಸ್ಯಾಂಪಲ್ಲು. ನೋಡಿ, ಒಂದು ಎಫ್ ಎಸ್ ಎಲ್ ವರದಿ ಬರಬೇಕು ಅಂತ ಹೇಳಿದ್ರೆ, ಧ್ವನಿ ಪರೀಕ್ಷೆ ಆಗಬೇಕು ಅಂತಂದರೆ ಅದು ಸಹಜವಾಗಿ ಟೈಮ್ ಹಿಡಿಯುತ್ತೆ. ಈಗ ಇವತ್ತು ಕೂಗಿದ್ರು ನಾಳೆ ಬಂತು ಅನ್ನೋಂಗಿಲ್ಲ, ಪ್ರತಿ ಒಂದು ಏರಿಳಿತಗಳನ್ನು ಅಲ್ಲಿ ಗಮನಿಸಬೇಕಾಗತ್ತೆ. ಹಾಗಾಗಿನೇ ಅಲ್ಲಿ ಕೆಲವೊಬ್ಬರು ಏನು ವಾದವನ್ನು ಮಾಡ್ತಾ ಇದ್ರು, ಈಗ ಈ ಎಫ್ ಎಸ್ ಎಲ್ನ ವರದಿ ಅವ್ರಿಗೆ ಉತ್ತರ ಕೊಟ್ಟಿದೆ. ದೇಶ, ರಾಷ್ಟ್ರ, ರಾಜ್ಯ ಅಂತ ಬಂದಾಗ ಯಾವುದೇ ಪಕ್ಷ ಇರಲಿ, ಏನೇ ಆಗಲಿ, ಯಾವುದೇ ಸರ್ಕಾರ ಇರಲಿ, ಅಲ್ಲೆಲ್ಲರೂ ಕೂಡ ಒಟ್ಟಾಗಿರಬೇಕು. ನೋಡಿ, Congress ಸರ್ಕಾರ ಹೇಳಿತ್ತು, ಸಿದ್ದರಾಮಯ್ಯನವರು ಅದೇ ಹೇಳಿದ್ರು, ಯಾರು ಈ ದೇಶದ್ರೋಹದ ಘೋಷಣೆಗಳನ್ನು ಕೂಗಿದಾರೋ ಅಂಥವ್ರನ್ನ ಮುಲಾಜಿಲ್ಲದೆ ನಾವು ಒಳಗಾಗ್ತೀವಿ ಅಂತ ಅದೇ ಮಾಡಿದೆ ಸರ್ಕಾರ. ಈಗ ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ವಿಚಾರಣೆ ಯಾವ ಹಂತದಲ್ಲಿ, ಯಾವ ಆಯಾಮದಲ್ಲಿ ನಡೆಯುತ್ತೆ, ಸ್ಥಳ ಮಹಜರ್ ಪ್ರಕ್ರಿಯೆ ಹೇಗಿರುತ್ತೆ, ಮುಂದಿನ ಕ್ರಮ ಏನಾಗುತ್ತೆ ಅಂತ?
ಆ ಪ್ರಭು, ಏನಂತ ಹೇಳಿದ್ರೆ ಪಾಕಿಸ್ತಾನ ಪರ ಘೋಷಣೆಯನ್ನು ಕೂಗಿದ್ರು, ಅದು ಎಫ್ ಎಸ್ ಎಲ್ ವರದಿ ಬಂದ ಬಳಿಕ ಮತ್ತು ಸಾಂದರ್ಭಿಕ ಸಾಕ್ಷ್ಯಗಳನ್ನ ಕಲೆ ಹಾಕ್ತಾರೆ. ಸೊ ಇವೆಲ್ಲವೂ ಕಲೆ ಹಾಕಿದ ಬಳಿಕ ಮೂವರು ಈಗ ಬಂಧನ ಆಗಿರುವಂತದ್ದು. ದೆಹಲಿ ಮೂಲದ ಓರ್ವ, ಮತ್ತೆ ಆ, ಬ್ಯಾಡಗಿ ಮೂಲದವನು ಓರ್ವ, ಮತ್ತು ಬೆಂಗಳೂರಿನ ಆರ್ ಟಿ ನಗರದ ಮುನಾವರ್ ಎಂಬ ಒಟ್ಟು ಮೂವರನ್ನ ಈಗಾಗಲೇ ಬಂಧನ ಮಾಡಿರುವಂತದ್ದು. ಈ ಮೂವರನ್ನ ಬಂಧಿಸಿ ಪೊಲೀಸರು ಈಗಾಗಲೇ ಮೂರು ದಿನ, ಅಂದ್ರೆ ನಿನ್ನೆಯೂ ಸೇರಿ ನಾಳೆ ಮೂರನೇ ತಾರೀಕುವರೆಗೂ ಒಟ್ಟು ಮೂರು ದಿನಗಳ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಇದರಲ್ಲಿ ಸಾಕಷ್ಟು ವಿಚಾರಣೆಯನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಇವರು ಯಾರು, ಹೇಗೆ ವಿಧಾನಸೌಧದ ಒಳಗಡೆ ಎಂಟ್ರಿ ಅಂತ ತೆಗೆದುಕೊಂಡ್ರು, ಇವ್ರಿಗೆ ಪಾಸ್ ಕೊಟ್ಟಿದ್ದಂತವ್ರು ಯಾರು, ಅವರೇ ಪಾಸನ್ನ ತೆಗೆದುಕೊಂಡಿದ್ರ, ಇಲ್ಲ ನಾಸಿರ್ ಹುಸೇನ್ ಕಡೆಯಿಂದ ಏನಾದ್ರು ಪಾಸ್ ಸಿಕ್ಕಿತ್ತಾ, ಅವರೇ ಕರ್ಕೊಂಡ್ ಬಂದಿದ್ರೆ, ಈಗ ಹಲವು ಆಯಾಮಗಳಲ್ಲಿ ತನಿಖೆಯನ್ನ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಅವರು ಈಗ ನಾಸಿರ್ ಹುಸೇನ್ ಅವರ ಒಂದು ಹೇಳಿಕೆಗಳನ್ನು ಕೂಡ ಪೊಲೀಸರು ಪಡ್ಕೊಳ್ಬೇಕಾಗತ್ತೆ. ಅಂದ್ರೆ ನೀವು ಇವ್ರನ್ನ ಕರ್ಕೊಂಡ್ ಬಂದಿದ್ರ, ಅವರೇ ಬಂದಿದ್ರ ಏನು, ಮತ್ತೆ ನಾಸಿರ್ ಹುಸೇನ್ ಮತ್ತೆ ಇವ್ರಿಗಿರುವಂತಹ ಸಂಪರ್ಕ ಸಂಬಂಧಗಳು ಏನು ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ಮತ್ತೆ ಇದ್ರ ಜೊತೆಗೆ ಪ್ರಮುಖವಾಗಿ ಏನಂತ ಹೇಳಿದ್ರೆ, ಇವರು Pakistan jindabad ಅಂತ ಕೂಗ್ಲಿಕ್ಕೆ ಕಾರಣವೇನದು ಇಲ್ಲಿ ಏ ಮೊದಲ ಪ್ರಶ್ನೆ ಆಗಿ ಹುಟ್ಕೊಳ್ಳುತ್ತೆ. ಸೊ ಅಂದ್ರೆ ದೇಶ ವಿರೋಧಿ ಚಟುವಟಿಕೆಯನ್ನ ಮಾಡ್ಲಿಕ್ಕೆ ಇವ್ರಿಗೆ ಯಾರಾದ್ರೂ ಪ್ರಚೋದನೆಯನ್ನ ಕೊಟ್ಟಿದ್ದಾರೆ ಏನು ಅಂತ. ಮೂವರು ಆರೋಪಿಗಳನ್ನ ಪ್ರತ್ಯೇಕವಾಗಿ ವಿಚಾರಣೆಯನ್ನ ಮಾಡ್ತಾರೆ ಮತ್ತು ಮೂವರು ಆರೋಪಿಗಳ ಮೊಬೈಲ್ಗಳನ್ನು ವಶಪಡಿಸಿಕೊಂಡು ಅದನ್ನ ಇವರು ಪರಿಶೀಲನೆಯನ್ನು ನಡೆಸುವಂಥದ್ದು. ಮತ್ತೆ ಇವರ ಸಂಪರ್ಕಗಳು ಯಾರ್ಯಾರೊಟ್ಟಿಗೆ ಇದೆ, ಯಾರ್ಯಾರೊಂದಿಗೆ ಇವರು ಸಂಪರ್ಕಗಳಲ್ಲಿ ಇದ್ದಾರೆ ಅನ್ನೋ ಆಯಾಮಗಳಲ್ಲೂ ಕೂಡ ಈಗಾಗಲೇ ತನಿಖೆಯನ್ನು ನಡೆಸಲಿಕ್ಕೆ ಮುಂದಾಗ್ತಾರೆ. ಇದಾದ ಬಳಿಕ ಆರೋಪಿಗಳ ಹಿನ್ನೆಲೆ ಅಂದ್ರೆ ಆ ದೆಹಲಿಯಲ್ಲಿರುವ ಆತ ಏನು ಮಾಡ್ತಾ ಇದ್ದ, ಆತನಿಗೆ ಯಾರ್ಯಾರ ಜೊತೆ ಸಂಪರ್ಕಗಳಿದೆ, ಸೊ ಇದೇ ಮೊದಲನೇ ಪ್ರಕರಣವ, ಬೇರೆ ಬೇರೆ ಪ್ರಕರಣಗಳಲ್ಲಿ ಇವ್ರು ಏನಾದ್ರು ಬೇಕಾಗಿದ್ರ, ಇಲ್ಲ ಬೇರೆ ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡಿರುವಂತಹ ಆರೋಪಿಗಳು ಏನಿದ್ರು ಈ ಹಿಂದೆ ಅಂತವ್ರ ಜೊತೆ ಈ ಮೂವರಿಗೆ ಏನಾದ್ರು ಸಂಪರ್ಕಗಳಿದ್ಯಾ, ಸೊ ಈ ಎಲ್ಲ ಆಯಾಮದಲ್ಲೂ ಕೂಡ ಒಂದು ತನಿಖೆಯನ್ನು ನಡೆಸ್ತಾರೆ. ತನಿಖೆಯ ವಿಚಾರಣೆ ವೇಳೆ ಪೊಲೀಸರಿಗೆ ಏನಾದ್ರೂ ಇದಕ್ಕೆ ಹೆಚ್ಚಿನ ಸಾಕ್ಷಿಗಳು ಸಿಕ್ಕಿದ್ರೆ ಒಂದು ಕಡೆ ಮತ್ತೆ ಅದನ್ನು ಕೂಡ ಆ ಬೇರೆ ರೀತಿಯಲ್ಲಿ ತನಿಖೆ ಆಯಾಮ ದಿಕ್ಕನ್ನು ಪಡ್ಕೊಳ್ಳುತ್ತೆ. ಮತ್ತೆ ಆ ಇವತ್ತು ಏನು ಮೊನ್ನೆ ಇಪ್ಪತ್ತೇಳರಂದು ಇವರು ಶಕ್ತಿ ಸೌಧದಲ್ಲಿ ಆ ರೀತಿಯಾಗಿ ಕೂಗ್ತಾರೆ, ಇದಕ್ಕೆ ಕಾರಣವೇನು? ಇದಕ್ಕೆ ಏನಾದ್ರೂ ಅಲ್ಲಿದ್ದವರು ಪ್ರಚೋದನೆಯನ್ನ ಕೊಟ್ಟಿದ್ರಾ? ಸೊ ಅದಕ್ಕಾಗಿ ಕರ್ಕೊಂಡ್ ಬಂದಿದ್ರ ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ.
Okay,
ಇದೊಂದು ಕಡೆಯಿಂದ ಮತ್ತೆ ವಿಡಿಯೋ ಮಾರ್ಫಿಂಗ್ ಅನ್ನು ಮಾಡಲಾಗಿದೆ ಅಂತೆಲ್ಲ ಹೇಳಿಕೆಯನ್ನು ಕೊಡಲಾಗ್ತಾ ಇತ್ತು. ಸೊ ಈಗ ಇದನ್ನ ಸರ್ಕಾರ ದೊಡ್ಡ ಮುಜುಗರಕ್ಕೆ ಒಳಗಾಗಿರುವಂತದ್ದು, ಇದನ್ನ ಯಾವ ರೀತಿಯಾಗಿ ಎದುರಿಸುತ್ತೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ ಪ್ರಭು.
Thank you Santosh ಮಾಹಿತಿಗೆ.
ಗೆಲುವಾಗಿದೆ. ಸೊ ಏನ್ ಹೇಳ್ತೀರಾ?